ಹಾಯ್ ಎವ್ರಿವನ್, Ramastories ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ 4ರಿಂದ 6 ತಿಂಗಳ ಮಗು ಯಾವ್ಯಾವ ಮೈಲ್ಸ್ಟೋನ್ಸ್ನ ರೀಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವೇನಾದರೂ ನಮ್ಮ ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗಾಗಲೇ 1ರಿಂದ 3 ತಿಂಗಳ ಮಗು ಯಾವ್ಯಾವ ಮೈಲ್ಸ್ಟೋನ್ಸ್ನ ರೀಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ಹೋಗಿ ನೋಡಿ. 4ನೇ ತಿಂಗಳಲ್ಲಿ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ತಮ್ಮ ಆಟಿಕೆಗಳು ಯಾವ್ಯಾವು, ಅದರಲ್ಲಿ ಫೇವ್ರೆಟ್ ಯಾವುದು ಅನ್ನೋದು ಅವಕ್ಕೆ ಗೊತ್ತಿರುತ್ತೆ. ಸಪೋರ್ಟ್ ಇದ್ದರೆ ಸ್ವಲ್ಪ ಹೊತ್ತಾದರೂ ಮಕ್ಕಳು ಕೂರೋದನ್ನು ಕಲ್ತಿರ್ತಾರೆ. ಮತ್ತು ತಮ್ಮ ಬಾಯಿಂದ ಬಬಲ್ಸ್ನ ಬಿಡೋದಕ್ಕೆ ಶುರು ಮಾಡಿರ್ತಾರೆ. ಒಂದು ಕಡೆ ರೋಲ್ ಆಗೋದನ್ನು ಮಕ್ಕಳು ಕಲ್ತಿರ್ತಾರೆ. ಅಷ್ಟೇ ಅಲ್ಲ, ಬಾಬಾ ಡಾಡಾ ಅನ್ನುವಂಥ ಪದಗಳನ್ನು ಅವರು ಹೇಳೋದಕ್ಕೆ ಶುರು ಮಾಡಿರ್ತಾರೆ. ಇದು ಇಷ್ಟು 4ನೇ ತಿಂಗಳ ಮೈಲ್ಸ್ಟೋನ್ ಆದರೆ, 5ನೇ ತಿಂಗಳಲ್ಲಿ ಮಕ್ಕಳು ಎರಡೂ ಕಡೆ ರೋಲ್ ಆಗೋದನ್ನು ಕಲ್ತಿರ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಆಟಿಕೆಗಳನ್ನು ತಗೊಂಡು ಅದನ್ನು ಬಾಯಿಂದ ಕಚ್ಚೋ ಅಂಥದ್ದು ಒಂದು ಮುಖ್ಯವಾದ ಮೈಲ್ಸ್ಟೋನ್ ಆಗಿರುತ್ತೆ. ಮತ್ತು ಇಂಡಿಪೆಂಡೆಂಟಾಗಿ ಸ್ವಲ್ಪ ಹೊತ್ತಾದರೂ ಮಕ್ಕಳು ತಾವೇ ಕೂತ್ಕೊಳ್ಳೋದನ್ನು ಕಲ್ತಿರ್ತಾರೆ. ಮತ್ತು ತಮ್ಮ ಕೈಗಳನ್ನು ಮತ್ತು ಕಾಲುಗಳನ್ನು ಯೂಸ್ ಮಾಡಿ ಆಡೋದನ್ನು ಕಲ್ತಿರ್ತಾರೆ. ಅವರಿಗೆ ಸಪ್ರೇಷನ್ ಆ್ಯಂಗ್ಸೈಟಿ ತುಂಬ ಜಾಸ್ತಿ ಆಗಿರುತ್ತೆ. 6ನೇ ತಿಂಗಳಿಗೆ ಬಂದರೆ ಮಕ್ಕಳು ಸಾಲಿಡ್ ಫುಡ್ನ ಶುರು ಮಾಡೋದಕ್ಕೆ ರೆಡಿಯಾಗಿರ್ತಾರೆ. ಕೆಲವೊಂದು ಮಕ್ಕಳು ತೆವಳೋದಕ್ಕೂ ಕೂಡ ಶುರು ಮಾಡ್ತಾರೆ. ನಾವು ಏನು ಹೇಳ್ತೀವೋ ಅದನ್ನು ಇಮಿಟೇಟ್ ಮಾಡುವಂತಹ ಶಕ್ತಿ ಮಕ್ಕಳಿಗೆ ಬಂದಿರುತ್ತೆ. ಮತ್ತು ಎಷ್ಟೇ ಹೊತ್ತಾದ್ರೂ ಇಂಡಿಪೆಂಡೆಂಟಾಗಿ ಕೂರುವಂಥ ಶಕ್ತಿ ಮಕ್ಕಳಲ್ಲಿ ಈಗಾಗಲೇ ಬಂದಿರುತ್ತೆ. ಅವರ ಬೆನ್ನು ಮತ್ತು ಕುತ್ತಿಗೆಯ ಮಸಲ್ಸ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಇದಿಷ್ಟು ಕೂಡ 4ರಿಂದ 6 ತಿಂಗಳು ಮಕ್ಕಳ ಮೈಲ್ಸ್ಟೋನ್ ಆಗಿದ್ದು, ಇದನ್ನು ನಿಮ್ಮ ಮಗು ಏನಾದರೂ ರೀಚ್ ಮಾಡ್ತಿಲ್ಲ ಅಂತಂದರೆ ಭಯಪಡೋ ಅವಶ್ಯಕತೆ ಇಲ್ಲ. ಲೇಟ್ ಆದರೂ ಕೂಡ ರೀಚ್ ಮಾಡುತ್ತೆ. ನಾವು ಯಾವ ರೀತಿ ಸಹಾಯ ಮಾಡಬೇಕು ಮಕ್ಕಳಿಗೆ ಅಂತ ಅಂದರೆ, ಒಳ್ಳೊಳ್ಳೆ ಆಟಿಕೆಗಳನ್ನು, ಸೌಂಡ್ ಬರುವಂಥ ಆಟಿಕೆಗಳನ್ನು ಅವ್ರ ಮುಂದೆ ಹಾಕುವಂಥದ್ದು, ಹೆಚ್ಚು ಕಾಲ ಅವ್ರ ಜೊತೆ ಆಡೋ ಅಂಥದ್ದು, ಟೈಮ್ ಸ್ಪೆಂಡ್ ಮಾಡೋವಂಥದ್ದು, ಇದೆಲ್ಲ ಮಾಡಬೇಕಾಗುತ್ತೆ. ಮತ್ತು ಪೀಡಿಯಾಟ್ರಿಷನ್ನ ಯಾವಾಗ ನಾವು ಕನ್ಸಲ್ಟ್ ಮಾಡಬೇಕಾಗುತ್ತೆ ಅಂತಂದರೆ, ನಿಮ್ಮ ಮಗು ಸ್ವಲ್ಪನೂ ಕೂರ್ತಾನೇ ಇಲ್ಲ, ಹಾಗೆ ತಲೆ ಸ್ವಲ್ಪನೂ ನೇರವಾಗಿ ನಿಂತೇ ಇಲ್ಲ ಅಂತ ಅಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗಿರುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ. ನಿಮಗೆ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.